ಕಾಂಗ್ರೆಸ್ನ ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸಲಾಗಿದೆ. ದೇಶದ ಮಹಾ ಚುನಾವಣೆ ದೇಶದ ಪ್ರಮುಖ ವಿಪಕ್ಷವನ್ನ ಸಂಪೂರ್ಣವಾಗಿ ಕೈಕಾಲು ಕಟ್ಟಿ ಹಾಕಿ ನಡೆಯಲಿದೆಯಾ? ವಿಶ್ವಗುರು ದೇಶದಲ್ಲಿ ಮದರ್ ಆಫ್ ಡೆಮಾಕ್ರಸಿಯಲ್ಲಿ ಹೀಗೆ ಲೋಕಸಭೆ ಚುನಾವಣೆ ನಡೀತಾ ಇದೆಯಾ? ಒಂದ್ ಕಡೆ ಕಂಪನಿಗಳಿಂದ ಆಡಳಿತಾರೂಢ ಪಕ್ಷ ಬೇರೆಲ್ಲ ಪಕ್ಷಗಳಿಗಿಂತ ಅತಿ ಹೆಚ್ಚು ಪ್ರಮಾಣದಲ್ಲಿ ಕೋಟ್ಯಾಂತರ ರೂಪಾಯಿ ಪಡೆದಿರುವಂತಹ ಬಾಂಡ್ ಹಗರಣ ಬಯಲಾಗಿದೆ. ಇನ್ನೊಂದ್ ಕಡೆ ಪ್ರಮುಖ ವಿಪಕ್ಷದ ಬ್ಯಾಂಕ್ ಖಾತೆಯನ್ನೇ ಸ್ಥಗಿತಗೊಳಿಸಲಾಗಿದೆ. 14 ಲಕ್ಷ ರೂಪಾಯಿ ಅಕ್ರಮ ನಡೆದಿದೆ ಅಂತ 200 ಕೋಟಿ ರೂಪಾಯಿ ದಂಡ ಹಾಕೋದು ಎಲ್ಲಿಯ ನ್ಯಾಯ? ದೇಶದ ಇಷ್ಟೆಲ್ಲ ಸ್ವಾಯತ್ತ ಸಂಸ್ಥೆಗಳು ಏನು ಮಾತನ್ನೇ ಆಡ್ತಾ ಇಲ್ಲ ಯಾಕೆ? ಚುನಾವಣಾ ಆಯೋಗ ಏನ್ ಮಾಡ್ತಾ ಇದೆ? ಎಲ್ರನ್ನ ಅಖಾಡದಿಂದ ಹೊರಗೆ ಹಾಕಿ ಗೆಲ್ಲೋದು ಬಿಜೆಪಿ ಧ್ಯೇಯನ? ಮೊನ್ನೆ ಹತ್ತಾರು ಬಾರಿ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂತ ಹೇಳಿದಂತ ಮುಖ್ಯ ಚುನಾವಣಾ ಆಯುಕ್ತರು ಎಲ್ಲಿದ್ದಾರೆ? ಈಗಾಗಲೇ ಬಯಲಾಗಿರುವಂತಹ ಚುನಾವಣಾ ದೇಣಿಗೆ ದಂಧೆಯ ಜೊತೆ ಜೊತೆಗೆ ಬಿಜೆಪಿ ತನ್ನ ವಿರೋಧಿಗಳನ್ನ ಬಲೆಯಲ್ಲಿ ಕೆಡುವಂತಹ ಸಂಚಿಗೂ ಮುಂದಾಗಿರೋದು ಈಗ ಗೊತ್ತಾಗ್ತಾ ಇದೆ. ಪ್ರಮುಖ ವಿರೋಧ ಪಕ್ಷ ಕಾಂಗ್ರೆಸ್ ಪಾಲಿಗೆ ಈಗ ಅದರ ಕುಣಿಕೆ ಬಿಗಿಯಾಗ್ತಾ ಇದೆ. ಕಾಂಗ್ರೆಸ್ ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸಲಾಗಿದ್ದು, ಈ ಚುನಾವಣೆಯಲ್ಲಿ ಪ್ರಚಾರದಿಂದ ಹಿಡಿದು ಅಭ್ಯರ್ಥಿಗಳನ್ನ ಜನರ ಬಳಿ ತಲುಪಿಸುವವರೆಗೆ ಯಾವುದಕ್ಕೂ ಖರ್ಚು ಮಾಡೋದಿಕ್ಕೂ ಅದರ ಬಳಿ ಹಣ ಇಲ್ಲದಂತೆ ಮಾಡಲಾಗ್ತಿದೆ. ಹೀಗೆ ವಿರೋಧ ಪಕ್ಷದ ಜೊತೆಗಿನ ಹೋರಾಟವನ್ನೇ ಇಲ್ಲವಾಗಿಸಿ ಅದು ಕಣಕ್ಕೆ ಸಜ್ಜಾಗುವ ಮೊದಲೇ ಕಟ್ಟಿ ಹಾಕುವ ಮೂಲಕ ಬಿಜೆಪಿ ಗೆಲ್ಲೋದಾದ್ರೆ ಅಲ್ಲಿಗೆ ಯಾವ ಪ್ರಜಾಪ್ರಭುತ್ವ ಉಳಿದಂತಾಗತ್ತೆ? ಈಗ ಇದು ಕಾಂಗ್ರೆಸ್ ಪಾಲಿನ ಚಿಂತೆಯಾಗಿ ಮಾತ್ರ ಉಳಿದಿಲ್ಲ. ಪ್ರಜಾಸತ್ತೆಯ ಬಗ್ಗೆ ಕಳಕಳಿಯುಳ್ಳ ಯಾವುದೇ ಪಕ್ಷ ಎಲ್ಲರೂ ಕಳವಳಗೊಳ್ಳಬೇಕಾಗಿರುವಂತಹ ವಿಚಾರ ಇದಾಗಿದೆ. ಚುನಾವಣಾ ಕಣದಲ್ಲಿ ಎರಡು ಪಕ್ಷಗಳಿದ್ದು ಇನ್ನೊಂದು ಪಕ್ಷದ ಬ್ಯಾಂಕ್ ಖಾತೆಯನ್ನ ಸ್ಥಗಿತಗೊಳಿಸಲಾಗುತ್ತೆ ಅನ್ನೋದಾದ್ರೆ ಅಲ್ಲಿ ಹೋರಾಟವನ್ನೇ ಇಲ್ಲವಾಗಿಸಿದಂತಾಗತ್ತಲ್ವೇ? ಎದುರಾಳಿ ಪಕ್ಷ ಹೋರಾಡೋದಿಕ್ಕೆ ಸಾಧ್ಯವಾಗದ ಸ್ಥಿತಿಯನ್ನ ನಿರ್ಮಾಣ ಮಾಡಿ ಇವರು ಗೆಲ್ಲೋದು ಅಂತ ಅಂದ್ರೆ ಮತ್ತೆ ಅದಕ್ಕೆ ಯಾಕೆ ಚುನಾವಣೆ ಅಂತ ಹೆಸರಿಟ್ಟು ಈ ದೇಶದ ಜನರನ್ನ ವಂಚಿಸಲಾಗ್ತಿದೆ? ಚುನಾವಣೆ ನಡೆಸುವ ಹೊಣೆ ಹೊತ್ತ code of conduct, level playing field ಅಂತೆಲ್ಲ ದೊಡ್ಡ ದೊಡ್ಡ ಮಾತನಾಡುವಂತಹ ಚುನಾವಣಾ ಆಯೋಗಕ್ಕೆ ಇದು ಗೊತ್ತಾಗ್ತಿಲ್ವಾ? ಮೋದಿಯನ್ನ ಸಮರ್ಥನೆ ಮಾಡ್ಕೊಳ್ಳೋರಿಗಾದ್ರೂ ಈ ರೀತಿ ಸರಿ ಅಂತ ಅನ್ಸ್ತಿದ್ಯಾ? ಪ್ರಜಾಸತ್ತೆಯಲ್ಲಿ ಹೀಗೂ ಮಾಡಬಹುದು ಅಂತ ಅವರು ಸಮರ್ಥಿಸಿಕೊಳ್ತಾರ? ಯಾವುದೇ ವ್ಯಕ್ತಿಯ, ಯಾವುದೇ ಕುಟುಂಬದ, ಯಾವುದೇ ಸಂಸ್ಥೆಯ, ಯಾವುದೇ ಉದ್ಯಮದ ಬ್ಯಾಂಕ್ ಅಕೌಂಟ್ ಅನ್ನ ಸ್ಥಗಿತಗೊಳಿಸ್ಬಿಟ್ರೆ ಏನಾಗತ್ತೆ? ಎಲ್ಲವೂ ಒಮ್ಮೆಲೆ ಮುಗಿದು ಹೋಗ್ದಂತಾಗತ್ತಲ್ವಾ? ಒಂದು ಕುಟುಂಬದ ಬ್ಯಾಂಕ್ ಖಾತೆಯನ್ನ ಸ್ಥಗಿತ ಮಾಡ್ಬಿಟ್ರೆ ಊಟಕ್ಕೂ ಇಲ್ಲದಂತಾಗತ್ತಲ್ವಾ? ಆ ಕುಟುಂಬ ಹಸಿದು ಸಾಯುವಂತಹ ಸ್ಥಿತಿ ಬಂದ್ಬಿಡುತ್ತಲ್ವಾ? ಈಗ ಕಾಂಗ್ರೆಸ್ ವಿಚಾರದಲ್ಲಿ ಆಗಿರೋದು ಕೂಡ ಇದೆ. ದೇಶದ 20% ಮತದಾರರನ್ನ ಪ್ರತಿನಿಧಿಸುವಂತಹ ಪಕ್ಷವೊಂದರ ವಿಚಾರದಲ್ಲಿ ಹೀಗಾಗಿದೆ ಅಂತ ಅಂದ್ರೆ ಏನರ್ಥ? ಈ ಪ್ರಶ್ನೆಯನ್ನ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಕೇಳ್ತಾ ಇದ್ದಾರೆ.
20% of India votes for us, and we are not able to pay 2 rupees for anything.
ಪರಿಸ್ಥಿತಿ ಹೇಗಾಗಿದೆ ಅಂತ ಅಂದ್ರೆ ರೈಲ್ವೆ ಟಿಕೆಟ್ ಕೊಳ್ಳೋದಿಕ್ಕೂ ಕೂಡ ಆಗದೆ, ಪಕ್ಷದ ನಾಯಕರನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಕಳಿಸೋದಿಕ್ಕೂ ಆಗದಂತಹ ಸ್ಥಿತಿ ಕಾಂಗ್ರೆಸ್ಗೆ ಎದುರಾಗಿದೆ. ಜಾಹೀರಾತನ್ನು ಕೂಡ ಪ್ರಕಟಿಸೋದಿಕ್ಕೆ ಸಾಧ್ಯವಾಗದ ಹಾಗಾಗಿದೆ. ಯಾಕೆ ಹೀಗೆ ಅನ್ನೋದು ರಾಹುಲ್ ಪ್ರಶ್ನೆ.
7 ವರ್ಷಗಳ ಹಿಂದಿನ 14 ಲಕ್ಷದ ವಿಚಾರಕ್ಕೆ ಈಗ 200 ಕೋಟಿ ರೂಪಾಯಿ ದಂಡ ಅಂತಂದ್ರೆ ಏನ್ ಅರ್ಥ? ಅಂಥದ್ದೊಂದು ನಿಯಮನೇ ಇಲ್ಲದಿರುವಾಗ ವರ್ಷಗಳ ಹಿಂದಿನ ಒಂದು ಸಣ್ಣ ವಿಚಾರಕ್ಕೆ ಈಗ ಚುನಾವಣೆ ಹೊತ್ತಿಗೆ ಸರಿಯಾಗಿ ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸಿ ಬಿಡೋದು ಅಂತಂದ್ರೆ ಇದು ಹಿಂದೂಸ್ಥಾನದ ಲೋಕತಂತ್ರನ? ವಿಪಕ್ಷವನ್ನ ಮಣಿಸೋದಿಕ್ಕೆ ಇಂತಹದೊಂದು ಹಿಂಬಾಗಿಲಿನ ಸಂಚನ್ನ ಹೂಡ್ಬೇಕಾದಂತಹ ಸ್ಥಿತಿ ಮತ್ತು ಗತಿ ಬಂದ್ಬಿಟ್ಟಿದೆಯಾ ಈ ದೇಶದ ಪ್ರಧಾನಿಗೆ? ಭಾರಿ ಭಾರಿ ಬಡಾಯಿ ಕೊಚ್ಕೊಳ್ಳುವವರಿಗೆ ನೇರ ಹೋರಾಡುವಂತಹ ಎದೆಗಾರಿಕೆನೇ ಇಲ್ವಾಗಿ ಹೋಗಿದೆಯಾ? 400 ಸೀಟು ಗೆಲ್ಲುವಂತಹ ವಿಶ್ವಾಸ ಇರುವವರು ಹೀಗೆಲ್ಲ ವಿಪಕ್ಷಗಳನ್ನ ಕಟ್ಟಿ ಹಾಕ್ಬೇಕಾ? ದೇಶದ ಪ್ರಜಾತಂತ್ರವನ್ನ ರಕ್ಷಣೆ ಮಾಡೋದಿಕ್ಕೆ ಅಂತ ಇರುವಂತಹ ಈ ಚುನಾವಣಾ ಆಯೋಗದಂತಹ ಸ್ವಾಯತ್ತ ಸಂಸ್ಥೆಗಳು ಇದ್ರ ಬಗ್ಗೆ ಏನಾದ್ರೂ ಕ್ರಮ ಕೈಗೊಳ್ಬೇಕಲ್ವಾ? ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ಅನ್ನೋದೇ ಸುಳ್ಳಾಯ್ತಲ್ವಾ? ಹಾಗಾದ್ರೆ ಯಾವ ಪ್ರಜಾಸತ್ತೆ ಇದೆ ಇಲ್ಲಿ ಅಂತ ರಾಹುಲ್ ಅವರು ಪ್ರಶ್ನೆ ಮಾಡಿದ್ದಾರೆ.
There's the Election Commission in the country and nothing is happening. That India is a democracy, this is a lie. There's no democracy in India today.
ಚುನಾವಣೆ ಹೊತ್ತಿನಲ್ಲಿ ವಿರೋಧ ಪಕ್ಷದ ಬ್ಯಾಂಕ್ ಖಾತೆಯನ್ನ ಸ್ಥಗಿತಗೊಳಿಸುವ ಮೂಲಕ ಬಿಜೆಪಿ ಸರ್ಕಾರ ಏನ್ ಸಂದೇಶ ಕೊಡೋಕ್ ಹೊರಟಿದೆ? ಚುನಾವಣೆ ಘೋಷಣೆ ಮಾಡಿದ ದಿನ ಮುಖ್ಯ ಚುನಾವಣಾ ಆಯುಕ್ತರು ಮತ್ತೆ ಮತ್ತೆ ಪ್ರಸ್ತಾಪಿಸಿದ್ದ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂತಂದ್ರೆ ಇದೇನಾ? ವಿರೋಧ ಪಕ್ಷ ಚುನಾವಣಾ ಕಣದಲ್ಲಿ ಏನಂದ್ರೆ ಏನೂ ಮಾಡಲಾಗದಂತೆ ಮಾಡಿ ಬಿಜೆಪಿ ಮಾತ್ರನೇ ಯುದ್ಧ ಗೆಲ್ಲೋದಿಕ್ಕೆ ಅವಕಾಶ ಮಾಡಿಕೊಡೋದೆ ಇವರ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇರ್ಬೋದಾ? ಎಲ್ರಿಗೂ ಸಮಾನ ಅವಕಾಶ ಇರಬೇಕು ಅಂತ ಆಯೋಗ ಹೇಳ್ತಾ ಇರೋದೇನೋ ಸರಿನೇ ಇದೆ, ಆದ್ರೆ ಅದು ವಾಸ್ತವದಲ್ಲಿ ನಡೀತಾ ಇದೆಯಾ, ಜಾರಿ ಆಗ್ತಾ ಇದೆಯಾ? ಅದು ಆಗುವಂತೆ ನೋಡ್ಕೊಳ್ಬೇಕಾಗಿರೋದು ಚುನಾವಣಾ ಆಯೋಗನೇ ಅಲ್ವೇ? ಒಂದ್ ಕಡೆ ಚುನಾವಣಾ ಬಾಂಡ್ ತಂದೆಯಿಂದ ಸಾವಿರಾರು ಕೋಟಿ ರೂಪಾಯಿಗಳನ್ನ ತನ್ನ ಖಜಾನೆಗೆ ತುಂಬಿಕೊಂಡಿರುವಂತಹ ಬಿಜೆಪಿ, ಇನ್ನೊಂದ್ ಕಡೆ ವಿರೋಧ ಪಕ್ಷದ ಎಲ್ಲ ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸಿದೆ. ಹಣ ಇಲ್ಲದಂತಾಗಿ ನಾವು ಚುನಾವಣೆಯಲ್ಲಿ ಸಮಾನ ಸ್ಪರ್ಧೆ ಒಡ್ಡೋದಿಕ್ಕೆ ಆಗದಂತಾಗಿದೆ. ನಮ್ಮ ವಿರುದ್ಧ ಒಂದು ಖತರ್ನಾಕ್ ಆಟ ನಡೀತಾ ಇದೆ ಅಂತ ಖರ್ಗೆ ಅವರು ಹೇಳಿದ್ದಾರೆ.
तो ये सत्ताधारी दल द्वारा एक खतरनाक खेल खेला गया है, पर ये स्पष्ट है कि इस तरीके से किसी राजनीतिक दल को असहाय बनाकर चुनाव लड़ने में बाधा उत्पन्न कर और फ्री एंड फेयर इलेक्शन कभी नहीं कहा जा सकता।
ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಆಗ್ಬೇಕಿದೆ. ವಿರೋಧ ಪಕ್ಷವನ್ನ ಚುನಾವಣೆ ಎದುರಿಸಲಾರದಂತೆ ಮಾಡೋದ್ರಿಂದ ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಒಂದ್ ಕಡೆ ಬಿಜೆಪಿ, ಅದ್ರ ಬಳಿ ಎಲ್ಲಾ ಬಲಗಳು ಇವೆ, ಎಲ್ಲಾ ಮೂಲಗಳು ಇವೆ. 12,930 ಕೋಟಿ ದೇಣಿಗೆ ದುಡ್ಡು ಇದೆ. ಚುನಾವಣಾ ಬಾಂಡ್ ಮೂಲಕ ಸಂಗ್ರಹವಾದಂತ ಹಣದ 56% ಪಾಲು ಬಿಜೆಪಿಗೇನೆ ಸಿಕ್ಕಿದೆ. ಕಾಂಗ್ರೆಸ್ಗೆ ಸಿಕ್ಕಿರೋದು 12% ಮಾತ್ರ. ಈ ಅಂತರ ನೋಡಿದ ಮೇಲೂ ಈ ಚುನಾವಣೆಯಲ್ಲಿ ಲೆವೆಲ್ ಪ್ಲೇಯಿಂಗ್ ಬಗ್ಗೆ ಹೇಳಲಾಗ್ತಾ ಇದೆ ಅಂತಂದ್ರೆ ಏನರ್ಥ? ಒಂದು ದೊಡ್ಡ ಪಕ್ಷ ಅಬ್ಬರದ ಪ್ರಚಾರದಲ್ಲಿ ತೊಡಗುತ್ತೆ, ಮತ್ತೊಂದು ದೊಡ್ಡ ಪಕ್ಷ ಪ್ರಚಾರವನ್ನೇ ಮಾಡಲಾರದಂತಹ ಸ್ಥಿತಿಯಲ್ಲಿದೆ. 7 ವರ್ಷಗಳ ಹಿಂದಿನ 14 ಲಕ್ಷದ ವಿಚಾರ ಚುನಾವಣೆ ಹೊತ್ತಲ್ಲಿ ಪಕ್ಷದ ಅಷ್ಟೂ ಖಾತೆಗಳನ್ನ ಸ್ಥಗಿತಗೊಳಿಸೋಷ್ಟ್ರ ಮಟ್ಟಿಗೆ ದೊಡ್ಡ ಅಪರಾಧನ?
ಇಲ್ಲೊಂದು ಪ್ರಶ್ನೆಯನ್ನ ಕೇಳಲೇಬೇಕು. 400 ಸೀಟ್ಗಳನ್ನ ಗೆಲ್ಲೋದಾಗಿ ಬಿಜೆಪಿ ನಾಯಕರು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಹಾಗೆ 400 ಸೀಟ್ಗಳನ್ನ ಗೆಲ್ಲೋದು ಅವರಿಗೆ ಖಾತ್ರಿ ಆಗಿರುವಾಗ ಯಾಕೆ ವಿಪಕ್ಷದ ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸುವಂತಹ ಅನಿವಾರ್ಯತೆ ಅದಕ್ಕೆ ಎದುರಾಗಿದೆ? ಜಗತ್ತಿನ ಅತಿ ದೊಡ್ಡ ಪ್ರಜಾತಂತ್ರ ದೇಶದ ಚುನಾವಣೆ ನಡೀತಾ ಇರುವಾಗ 7 ವರ್ಷಗಳ ಹಿಂದಿನ 14 ಲಕ್ಷದ ವಿಚಾರಕ್ಕೆ ಅತಿ ದೊಡ್ಡ ವಿರೋಧ ಪಕ್ಷದ ಎಲ್ಲಾ ಬ್ಯಾಂಕ್ ಖಾತೆಗಳನ್ನ ಯಾಕೆ ಸರ್ಕಾರ ಸ್ಥಗಿತಗೊಳಿಸಿದೆ? ಇದನ್ನ ಈ ದೇಶದ ಮಡಿಲ ಮಾಧ್ಯಮಗಳು ಕೇಳೋದೇ ಇಲ್ಲ. ಚುನಾವಣಾ ಬಾಂಡ್ ಹೆಸರಿನ ಅತಿ ದೊಡ್ಡ ಹಗರಣದ ಕುರಿತು ಒಂದೇ ಒಂದು ಅಕ್ಷರನು ಮಾತನಾಡದೇ ಇರುವಂತಹ ಈ ಮಾಧ್ಯಮಗಳು ಈಗ ಪ್ರಮುಖ ವಿಪಕ್ಷದ ವಿರುದ್ಧದ ಯಾವ ಕೋನದಿಂದ ನೋಡಿದ್ರೂ ಸೂಕ್ತವಲ್ಲದ ಈ ಕ್ರಮವನ್ನ ಹೇಗೆ ಪ್ರಶ್ನೆ ಮಾಡಬಲ್ಲವು ಹೇಳಿ? ಪ್ರಜಾಸತ್ತತೆಯನ್ನೇ ಮುಗಿಸಿಬಿಡುವಂತಹ ಈ ಸಂಚಿನ ಬಗ್ಗೆ ಅವುಗಳಿಗೆ ಅರ್ಥನೇ ಆಗ್ತಾ ಇಲ್ವಾ? IT ನಿಯಮ ಉಲ್ಲಂಘನೆ ಆಯ್ತು ಅನ್ನೋದಾದ್ರೆ ಅದಕ್ಕೆ ದಂಡ ವಿಧಿಸೋದೇನೋ ಇರುತ್ತೆ, ಆದ್ರೆ ಅದನ್ನೇ ಒಂದು ನೆಪ ಮಾಡಿಕೊಂಡು ಚುನಾವಣೆಯ ಸಮಯದಲ್ಲಿ ಪಕ್ಷದ ಎಲ್ಲಾ ಖಾತೆಗಳನ್ನು ಸ್ಥಗಿತಗೊಳಿಸ್ಬಿಡೋದು ಯಾವ ಉದ್ದೇಶಕ್ಕೆ? ಇವ್ರು ಮಾಡ್ಕೊಂಡಿರುವಂತ ರಾಡಿಗಳು, ಇವರ ಚಂದ ದಂಧೆಗಳು, ಇವ್ರ ಹುಳುಕುಗಳು, ಇವ್ರ ಕೊಳಕುಗಳು ರಾಶಿ ರಾಶಿ ಇರುವಾಗ ಇವನ್ನೆಲ್ಲ ಮುಚ್ಚಾಕೋದಿಕ್ಕೆ ವಿಪಕ್ಷದ ಮೇಲೆ ಈ ರೀತಿ ಬ್ರಹ್ಮಾಸ್ತ್ರವನ್ನ ಬಿಟ್ಟು ಶೌರ್ಯ ತೋರಿಸ್ತಾ ಇದ್ದಾರ? ಇವರಿಗೆ ನಿಜವಾಗಿಯೂ ಚುನಾವಣೆಯನ್ನ ನೇರವಾಗಿ ಎದುರಿಸಿ ಗೆಲ್ಲುವಂತ ತಾಕತ್ತಿಲ್ವಾ? ಕಾಂಗ್ರೆಸ್ ಅನ್ನ ಜನ ಪೂರ್ತಿಯಾಗಿ ತಿರಸ್ಕರಿಸಲಿದ್ದಾರೆ, ಹಳೆಯ ಸೋಲುಗಳ ಭಯದಲ್ಲಿ ಅದು ಬಿದ್ದಿದೆ, ತನ್ನ ತಪ್ಪುಗಳನ್ನ ಮರೆಮಾಚೋದಿಕ್ಕೆ ಅದು ಪ್ರಜಾಸತ್ತೆಯ ವಿಚಾರವನ್ನ ಎತ್ತುತ್ತಾ ಇದೆ, ಹಣ ಇಲ್ಲವಾಗದೆ ಅಂತ ಹೇಳ್ತಿರುವ ಅವರು ಆರ್ಥಿಕ ದಿವಾಳಿಗಿಂತ ಹೆಚ್ಚಾಗಿ ನೈತಿಕವಾಗಿ ಮತ್ತು ಬೌದ್ಧಿಕವಾಗಿ ದಿವಾಳಿಯಾಗಿದ್ದಾರೆ ಅಂತ ಕಾಂಗ್ರೆಸ್ ನಾಯಕರ ಸುದ್ದಿಗೋಷ್ಠಿ ಬೆನ್ನಲ್ಲೇ ಬಿಜೆಪಿ ಅಧ್ಯಕ್ಷ ನಡ್ಡಾ ಹೇಳಿದ್ದಾರೆ. ಆದ್ರೆ ಭ್ರಷ್ಟಾಚಾರ ಆರೋಪ ಬಿಜೆಪಿಯ ಮೇಲಿಲ್ವಾ? ಕರ್ನಾಟಕದಲ್ಲಿ ಜನರು ಬಿಜೆಪಿಯನ್ನ ಯಾಕೆ ಮನೆ ಕಳಿಸಿದ್ರು ಅನ್ನೋದು ಆ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಗೊತ್ತಿಲ್ವಾ? ಚುನಾವಣೆ ಹೊತ್ತಲ್ಲಿ ಪ್ರಮುಖ ಪಕ್ಷವೊಂದು ಚುನಾವಣೆಯನ್ನೇ ಎದುರಿಸಲಾರದಂತೆ ಆರ್ಥಿಕವಾಗಿ ಕಟ್ಟಿ ಹಾಕುವಂತ ಕ್ರಮ ಎಷ್ಟು ಸರಿ? ಅದೇನನ್ನ ಹೇಳುತ್ತೆ? ಚುನಾವಣಾ ಬಾಂಡ್ ದಂಧೆಯಲ್ಲಿ ಬಿಜೆಪಿ ಏನೇನೆಲ್ಲ ಮಾಡಿದೆ ಅನ್ನೋದು ಬಯಲಾಗಿದೆ. ಕಂಪನಿಗಳ ಬೆನ್ನು ಬಿದ್ದು ಅದು ಹಣವನ್ನು ವಸೂಲಿ ಮಾಡಿದೆ. ಇದೆಲ್ಲದರ ಆಧಾರದಲ್ಲಿ ಯಾಕೆ ಬಿಜೆಪಿಯ ಖಾತೆಗಳನ್ನ ಸ್ಥಗಿತಗೊಳಿಸಬಾರದು? ವಿಪಕ್ಷದ ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸಲಾಗತ್ತೆ, ಇಡಿ ರೇಡ್ ನಡೆಸಲಾಗತ್ತೆ, ಹಳೆಯ ಫೈಲ್ಗಳನ್ನೆಲ್ಲ ಎತ್ತೆತ್ತಿ ತರೋ ಮೂಲಕ ವಿಪಕ್ಷವನ್ನ ಮುಗಿಸಿ ಬಿಡೋದಕ್ಕೆ ನೋಡ್ಲಾಗ್ತಾ ಇದೆ. ಮತ್ತು ಇದೆಲ್ಲವೂ ಚುನಾವಣೆಯ ಹೊತ್ತಲ್ಲಿಯೇ ನಡೀತಾ ಇದೆ. ಅಂದ್ರೆ ಆ ಮೂಲಕ ಪ್ರಜಾತಂತ್ರದ ತಿರುಳಿಗೆ ಪೆಟ್ಟು ಕೊಟ್ಟ ಹಾಗಾಗೋದಿಲ್ವೇ? ಎದುರಾಳಿ ಪಕ್ಷವನ್ನ ಚುನಾವಣೆಗೆ ಮೊದಲೇ ಮುಗಿಸಿ ಹಾಕಿ ತಾನು ಗೆಲ್ಲುವಂತ ಹಿಕಮತ್ತು ಪ್ರಜಾತಂತ್ರವನ್ನೇ ಮುಗಿಸುವಂತ ತಂತ್ರಗಾರಿಕೆಯ ಭಾಗ ಅಲ್ವಾ? ವಿಪಕ್ಷದ ಖಾತೆಗಳನ್ನ ಸ್ಥಗಿತಗೊಳಿಸಿದ ಮೇಲೆ ಚುನಾವಣೆ ಹೇಗಾಗತ್ತೆ? ಚುನಾವಣೆಯಲ್ಲಿ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಹೇಗಾಗತ್ತೆ? ಇದು ಈ ದೇಶದ ಮೀಡಿಯಾಗಳಿಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ಇಂಥದ್ದೊಂದು ಕಟು ವಾಸ್ತವದ ಬಗ್ಗೆ ಅವ್ಯಾಕೆ ಮಾತಾಡ್ತಾ ಇಲ್ಲ? ಅಂತಾರಾಷ್ಟ್ರೀಯ ಮಾಧ್ಯಮಗಳೆಲ್ಲ ಬರುವಂತಹ ವಿಚಾರ ಇವುಗಳಿಗೆ ಹೊಳಿತಾ ಇಲ್ಲ.
ಕಾಂಗ್ರೆಸ್ ಖಾತೆಯಲ್ಲಿನ ಹಣವನ್ನ ಬಲವಂತವಾಗಿ ಕಿತ್ತುಕೊಳ್ಳಲಾಗಿದೆ. ಇದು ಪ್ರಧಾನಿ ಮೋದಿ ಕಾಂಗ್ರೆಸ್ ಅನ್ನ ಆರ್ಥಿಕವಾಗಿ ದುರ್ಬಲಗೊಳಿಸಲು ಮಾಡ್ತಾ ಇರುವಂತಹ ಒಂದು ವ್ಯವಸ್ಥಿತ ಪಿತೂರಿ. ಇದರ ನಡುವೆಯೂ ನಮ್ಮ ಹೋರಾಟ ಮುಂದುವರಿಯಲಿದೆ ಅಂತ ಸೋನಿಯಾ ಗಾಂಧಿ ಅವರು ಹೇಳಿದ್ದಾರೆ.
Systematic effort is underway by the Prime Minister to cripple the Indian National Congress financially. Funds collected from the public are being frozen and money from our accounts is being taken away forcibly. However, even <clears throat> under these most challenging circumstances, we are doing our very best <clears throat> to maintain the effectiveness of our election campaign.
ವಿಪಕ್ಷ ನಾಯಕರನ್ನ ಜೈಲಲ್ಲಿರಿಸೋದು, ವಿಪಕ್ಷದ ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸೋದು ಮತ್ತು ತಾನು ಮಾತ್ರ ಭಾರೀ ಹೋರಾಟದ ಮೂಲಕ ಚುನಾವಣೆ ಗೆಲ್ಲುವಂತಹ ನಾಟಕ ಆಡ್ತಾ ಇರೋದು, ಇದು ಬಿಜೆಪಿಯ ಭಾರತದಲ್ಲಿ ನಡೀತಾ ಇದೆ. ಒಂದು ತಿಂಗಳಿಂದ ಕಾಂಗ್ರೆಸ್ ಖಾತೆಗಳನ್ನ ಸ್ಥಗಿತಗೊಳಿಸಲಾಗಿದೆ. ಬಿಜೆಪಿ ಭಾರೀ ಭಾರಿ ಮಾತಾಡ್ತಾ ಅಬ್ಬರದ ಪ್ರಚಾರದಲ್ಲಿ ತೊಡಗಿದೆ. ಚುನಾವಣಾ ಆಯೋಗ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಬಗ್ಗೆ ಹೇಳ್ತಾ ಇದೆ. ಚುನಾವಣೆ ಮೊದಲೇ ಪ್ರಮುಖ ಪ್ರತಿಪಕ್ಷವನ್ನ ಮುಗಿಸುವಂತಹ ತಂತ್ರವನ್ನ ರೂಪಿಸಿ ಅದನ್ನ ಕಟ್ಟಿ ಹಾಕಿ ಮತ್ತ್ಯಾಕೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ವಿಚಾರವನ್ನ ಹೇಳಲಾಗ್ತಾ ಇದೆ? ಯಾಕೆ ನಿಯಮಗಳ ಕುರಿತು ಮಾತನಾಡಲಾಗುತ್ತೆ? ಎಲ್ಲಾ ಸಂಧಿಗೊಂದಿಗಳಿಂದಲೂ ಇವರು ಪ್ರಜಾಸತ್ತೆಯನ್ನ ಮುಗಿಸಿ ಹಾಕುವಂತಹ ತಂತ್ರವನ್ನೇ ಹೆಣಿತಾ ಇದ್ದಾರೆ ಅಂತ ಅಂದ್ರೆ, ಮತ್ ಅದನ್ನ ನೋಡ್ಕೊಂಡು ಈ ಮಡಿಲ ಮಾಧ್ಯಮಗಳು ಲಜ್ಜೆಗೆಡಿ ಮೌನ ವಹಿಸಿವೆ ಅಂತಂದ್ರೆ ಮುಂದೇನು? ಚುನಾವಣೆ ಜನರ ಎದುರು ಇಲ್ಲವಾಗಿದೆ, ಬದಲಾಗಿ ಪರದೆಯ ಹಿಂದೆ ನಡೀತಾ ಇದೆ. ಹಾಗಾದ್ರೆ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶದಲ್ಲಿ ಮುಂದೇನಾಗ್ಲಿದೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.